ಗುರುಮಿಠಕಲ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಹೆಚ್ಚುವರಿ ಕೋಣೆಗಳ ನಿರ್ಮಾಣಕ್ಕೆ ಶಾಸಕ ಶರಣಗೌಡ ಕಂದಕೂರ್ ಅವರು ಶಿಲಾನ್ಯಾಸ ಮಾಡಿದರು. ಫೆಬ್ರವರಿ 13ರಂದು ಪಟ್ಟಣದಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಉಪವಿಭಾಗ ಯಾದಗಿರಿ 2022-23ನೇ ಸಾಲಿನ ಕೆಕೆಆರ್ಡಿಬಿ ಯೋಜನೆ ಅಡಿಯಲ್ಲಿ ಅಂದಾಜು ಮೊತ್ತ 190 ಲಕ್ಷಗಳು ಗುರುಮಿಠಕಲ್ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿಗೆ ಮೊದಲನೇ ಮಹಡಿಯ ಮೇಲೆ 6 ಕೋಣೆಗಳು ಮತ್ತು ಉಪಕರಣಗಳ ಸರಬರಾಜು ಮಾಡುವ ಕಾಮಗಾರಿಗೆ ಶಾಸಕ ಶರಣಗೌಡ ಕಂದಕೂರ್ ಅವರು ತಮ್ಮ ಅಮೃತ ಹಸ್ತದಿಂದ ಶಿಲಾನ್ಯಾಸ ಕಾರ್ಯಕ್ರಮವನ್ನು ನೆರವೇರಿಸಿ ಮಾತನಾಡಿದರು. ನಮ್ಮ ಕಾಲೇಜಿನಲ್ಲಿ ಅಧ್ಯಯನ ಮಾಡ್ತಾ ಇರುವ ವಿದ್ಯಾರ್ಥಿಗಳಿಗೆ ಆಧುನಿಕ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿದ್ದೇವೆ, ಅವುಗಳನ್ನು ಸದ್ಬಳಕೆ ಮಾಡಿಕೊಳ್ಳಬೇಕು ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಜಯಶ್ರೀ ರಘುನಾಥ್ ರೆಡ್ಡಿ ಪುರಸಭೆ ಅಧ್ಯಕ್ಷರು ಗುರುಮಿಠಕಲ್ ಹಾಗೂ ಪುರಸಭೆ ಸರ್ವ ಸದಸ್ಯರು, ಕಾಲೇಜು ಅಭಿವೃದ್ಧಿ ಸಮಿತಿ ಸದಸ್ಯರು, ಸರ್ಕಾರಿ ವಿವಿಧ ಇಲಾಖೆಯ ಅಧಿಕಾರಿಗಳು, ಪಟ್ಟಣದ ಹಿರಿಯ ನಾಗರಿಕರು, ಯುವಕರು ಮತ್ತು ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಪುರುಷೋತ್ತಮ್ ವಿ ಜೋಶಿ ಅವರು ಹಾಗೂ ಪ್ರಾಧ್ಯಾಪಕರಾದ ಬಸವರಾಜ್, ಆಂಜನೇಯ, ಇಮ್ರಾನ್ ಖಾಜಿ, ಶರಣಪ್ಪ ಗಡೇದ್, ಅಲಮ ಪ್ರಭು, ಶ್ರೀಮತಿ ಮಾಲತಿ, ಉಪನ್ಯಾಸಕರಾದ doctor Balappa, doctor Manikappa, doctor Mareppa Natikar, Bichappa, doctor Mallappa, doctor Krishna KK, doctor Ramulu, doctor Ashok Kumar, doctor Prasanna Kumar, doctor Bheemarai, doctor Peerappa, Akash, doctor Ramulu Jinkera, Amarnath Rayappa, Sharanappa Mathapati, Sangeetha, Amrutabai, Ushanthamma, Prashant ದರ್ಜೆ ಪ್ರಥಮ ದರ್ಜೆ ಸಹಾಯಕರಾದ ಕಲಾವತಿ, ಗಣಕಯಂತ್ರ ನಿರ್ವಾಹಕರಾದ ಭೀಮಶಂಕರ್ ರೆಡ್ಡಿ, ನರೇಶ್ ಹಾಗೂ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಸಾಕ್ಷಿಯಾದರು. ವರದಿ ಮಹಾಂತೇಶ್ ಸೌಕಾರ್, ಗುರುಮಿಟ್ಕಲ್.
ಭಾವತಿ ಜೋಭಿವರ್ತಿ.
ಅಧ್ಯಕ್ಷರು ಸ್ವಲ್ಪ ಮುಂದೆ ಬರ್ರಿ.
ಗುರುಮಿಟ್ಕಲ್ಲಲ್ಲಿ ನೀವೇ ಹೇಳಿದಾಗೆ ಪ್ರಥಮ ದರ್ಜೆ ಕಾಲೇಜು ಸಾಕಷ್ಟು ಇಡೀ ಜಿಲ್ಲೆಯಲ್ಲಿ ಅತಿ ಹೆಚ್ಚು ನೋಂದಣಿ ವಿದ್ಯಾರ್ಥಿಗಳು ಅಡ್ಮಿಷನ್ ಆಗಲಿ ಹೆಚ್ಚು ವಿದ್ಯಾರ್ಥಿಗಳು ನಮ್ಮ ಭಾಗದಲ್ಲಿದ್ದಾರೆ. ಆದರೆ ನಮ್ಮ ಗ್ರಾಮೀಣ ಪ್ರದೇಶದಿಂದ ಬರುವಂಥ ಸಾಕಷ್ಟು ಯುವಕರಿಗೆ, ವಿದ್ಯಾರ್ಥಿಗಳಿಗೆ ಕ್ರೀಡೆಗೆ ಸಂಬಂಧಪಟ್ಟಂತೆ ಯಾವ ಪ್ರೋತ್ಸಾಹವೂ ನಮ್ಮ ತಾಲೂಕಿನಲ್ಲಿ ಇಲ್ಲ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರಯತ್ನಗಳು, ಯಾಕಂದರೆ ಕ್ರೀಡೆ ಅಂದರೆ ಕ್ರಿಕೆಟ್ ಇರ್ಬೋದು, ಅಥ್ಲೆಟಿಕ್ಸ್ ಇರ್ಬೋದು, ಕಬಡ್ಡಿ ಇರ್ಬೋದು, ಸಾಕಷ್ಟು ಶ್ರೇಷ್ಠವಾದಂತಹ ಕ್ರೀಡಾ ವಿದ್ಯಾರ್ಥಿಗಳಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತಹ ನಿಮ್ಮ ಕನಸು ಮುಂದಿನ ದಿನಗಳಲ್ಲಿ ಏನು ಮಾಡ್ಬೋದು?
ಕೃಷಿದಲ್ಲಿ ಇಲ್ಲ, ಕ್ರೀಡೆಗೆ ಪ್ರೋತ್ಸಾಹ ನನ್ನಷ್ಟು ಬೇರೆ ಯಾರು ಕೊಟ್ಟಿಲ್ಲ, ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಗರ ಪ್ರದೇಶದಲ್ಲಿ ಅವರಿಗೆ ಆಟದ ಮೈದಾನ ಆಯಿತು, ಮತ್ತೊಂದಾಯಿತು, ಆ ಥರದ್ದು ಇನ್ನು ಯಾವುದೇ ಒಂದು ಇದ್ದರೆ ನಮಗೊಂದು ಒಳ್ಳೆ ಸ್ಟೇಡಿಯಮ್ಮನ್ನು ಮಾನ್ಯ ಕ್ರೀಡಾ ಸಚಿವರು ನಾಗೇಂದ್ರ ಅವರು ಇರುವಾಗ ನಾನು ಹೋಗಿ ಮನವಿ ಮಾಡಿದ್ದೆ, ಅವರು ಸ್ಪಂದನೆ ಮಾಡಿದ್ದರು. ಈಗ ಇಲಾಖೆಯ ಸಚಿವರು ಬೇರೆ ಇಲಾಖೆಗೆ ವರ್ಗಾವಣೆ ಆಗಿದ್ದರಿಂದ ಬರ್ತಕ್ಕಂಥ ಅಧಿವೇಶನದಲ್ಲಿ ಅಥವಾ ಅಧಿವೇಶನ ಮುಗಿದ ಮೇಲೆ ಒಂದು ನಾವು ಈಗಾಗಲೇ ತಹಸೀಲ್ದಾರ್ ಅವರು ಮತ್ತು ಕ್ರೀಡಾ ಇಲಾಖೆದವ್ರ ಜೊತೆ ಮಾತಾಡಿರ್ತಕ್ಕಂಥದ್ದು ಇದೆ. ಒಂದು ಹೈಟೆಕ್ ಆಗಿ ಒಂದು ಸ್ಟೇಡಿಯಮ್ಮನ್ನು ಗುರುಮಿಠಕಲ್ ತಾಲೂಕಕ್ಕೆ ಮಾಡಬೇಕು ಅಂತ ಇದೆ. ಅದನ್ನು ಮುಂದಿನ ದಿನದಾಗ ಮಾಡಬೇಕು. ಮತ್ತು ಕ್ರೀಡೆಗೆ ಸಂಬಂಧಪಟ್ಟಂಥ ಗ್ರಾಮೀಣ ಪ್ರದೇಶದಾಗಿರ್ಬೋದು ಅಥವಾ ನಗರ ಪ್ರದೇಶದಾಗಿರ್ಬೋದು, ನಮ್ಮ ಭಾಗದಾಗ ಯುವಕರಿಗಿರ್ಬೋದು ಅಥವಾ ಯುವತಿಯರಿರ್ಬೋದು, ಯಾವುದೇ ಥರದ್ದು ಪ್ರೋತ್ಸಾಹ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡೋದಿದ್ರೆ ಅದ್ರ ಬಗ್ಗೆ ಒಂದು ಸ್ವಲ್ಪ ಕ್ರೀಡಾ ಇಲಾಖೆಯವರಿಗೆ ಒಂದಿಷ್ಟು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡೋದಾಗಲಿ, ಅಥವಾ ಯಾರು ಆಸಕ್ತರಿದ್ದಾರೆ, ಯಾಕಂದರೆ ನಮ್ಮಲ್ಲಿನ್ನೂ ರಾಷ್ಟ್ರ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋಗ್ತಕ್ಕಂಥವ್ರು ಆಸಕ್ತರಿದ್ದರೆ ಅಂಥವ್ರಿಗೆ ಪ್ರೋತ್ಸಾಹ ಕೊಡ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಇಲಾಖಾದವರು ಮತ್ತು ನಾವು ಸರ್ಕಾರದವರು ಅದನ್ನು ಜವಾಬ್ದಾರಿ ತಗೊಂಡು ಮಾಡ್ತೀವಿ.
ಯಾಕಂದರೆ ಕಾಲೇಜಲ್ಲಿ ಇಷ್ಟೆಲ್ಲ ವಿದ್ಯಾರ್ಥಿಗಳಿದ್ದಾಗ, 500-600 ಸಂಖ್ಯೆ ವಿದ್ಯಾರ್ಥಿಗಳಿದ್ದಾಗ, ಇಂಥ ಕಾಲೇಜಿಗೆ ಒಬ್ಬ ಶಾರೀರಿಕ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಫಿಸಿಕಲ್ ಟೀಚರ್, ಯಾವುದೇ ಟ್ರೈನಿಂಗ್ ಸಂಬಂಧಪಟ್ಟಂತೆ ಒಂದು ಆಟವೂ ನಮ್ಮ ಕಾಲೇಜಿನಲ್ಲಿ ಯಾವ ಯಾವ ಕ್ರೀಡೆಗೆ ಸಂಬಂಧಪಟ್ಟಂಥ ಒಂದು ಕ್ರೀಡೆಗಳು ಇಲ್ಲಿ ನಡೆಯೋದಿಲ್ಲ. ಕಾಲೇಜಿನ ವತಿಯಿಂದ ಒಂದು ಅಕಾಡೆಮಿ ಅಥವಾ ಸ್ಪೋರ್ಟ್ಸ್ ಅಕಾಡೆಮಿ ಈ ಥರದ್ದು ಯೋಜನೆಗಳು ಮಾಡಿದ್ರೆ ಒಳ್ಳೆಯದಾಗುತ್ತದೆ. ಮತ್ತು ಕಾಲೇಜಿಗೆ ಒಂದು ಫಿಸಿಕಲ್ ಟೀಚರ್ದು ವ್ಯವಸ್ಥೆ ಮಾಡಿ ವಿದ್ಯಾರ್ಥಿಗಳ ಅನುಕೂಲ ಆಗಂತೆ.
ನೋಡೋಣ, ಈಗ ಪ್ರಾಂಶುಪಾಲರ ಜೊತೆ ನಾನು ಇವತ್ತೇ ಇದ್ರ ಬಗ್ಗೆ ತಾವು ಹೇಳಿರ್ತಕ್ಕಂಥ ವಿಷಯನ ಮಾತಾಡ್ತೀನಿ.
ಕ್ರೀಡಾಂಗಣ ಮತ್ತು ಶಾಲೆ ಕಟ್ಟಡ ಒಂದೇ ಕಡೆ ಇರೋದ್ರಿಂದ ಯಾವುದೇ ತಡೆಗೋಡೆಗಳು, ಅನೇಕ ಕಿಡಿಗೇಡಿಗಳು ಬಂದು ಇಲ್ಲಿ ಅನೈತಿಕ ಚಟುವಟಿಕೆಗಳನ್ನು ಮಾಡ್ತಾ ಇದ್ದಾರೆ ಅಂತೇಳಿ ಆರೋಪಗಳು ಕೇಳಿ ಬರ್ತಾ ಇದೆ.
ನೀವು ಒಂದನ ಸುದ್ದಿನೇ ಮಾಡಲಿಲ್ಲ, ಮಾಡೋದು ಪೊಲೀಸರಿಗೆ ಹೇಳಿ ಮಾಡಿಸ್ತೀನಿ.
ಬೀರ್ ಬಾಟ್ಲಿ ಒಡೆದು
ಚಟುವಟಿಕೆಗಳು ಬೀಟ್ ಬಾಟ್ಲಿ ಗೀಟ್ಲಿ ಎಲ್ಲ ಯಾವನಿತ್ತು ಅಂತಂದರೆ ಒಂದು ಸುದ್ದಿ ಮಾಡು, ಪೊಲೀಸರಿಗೆ ಕಳಿಸಿ, ಅವ್ರು ಯಾರು ಇದ್ದಾರೆ ಎಲ್ಲೆಲ್ಲಿ ಕಳಿಸ್ಬೇಕು ಕಳಿಸ್ತೀನಿ.
ಮುಂದಿನ ದಿನಗಳಲ್ಲಿ ತಡೆಗೋಡೆ ಏನಾದ್ರು.
ಏನು ಮಾಡಬೇಕೆಲ್ಲ ಮಾಡೋಣ. ನಿಮ್ಮದು ಸಲಹೆ ಬೇಕಂತ ಹೇಳಿದ್ನಲ್ಲ. 6 ರೂಮ್ಗಳು ಆಯ್ತಾ, computer table 20, computer lab chairs 50, desk bench 150, Sanitary dispensary machine 1, plastic stool 50, plastic chair 600, podium ಅಂದರೆ ಡಯಸ್ ಇರುತ್ತಲ್ಲ ಅದು 15, ಗ್ರೀನ್ ಬೋರ್ಡ್ 19, ಆಫೀಸ್ ಚೇರ್ 50, ಲೈಬ್ರರಿ ಅಲ್ಮಾರಿ 12, ಫೈರ್ ಸೇಫ್ಟಿ ಯೂನಿಟ್ 18, ಲ್ಯಾಬ್ ಟೇಬಲ್ 10, CCTV camera 21, laser computer printer 4, laptop 5, xerox machine 1 ಎಲ್ಲ ಮಾಡ್ತೀವಿ. ಇನ್ನು ನೀವೇನೇನು ಕೊಡ್ತೀರಿ, ಅದು ಸ್ಟಾಫ್ ಆಗಲಿ, ಮತ್ತು ಕ್ರೀಡಾ ಬಗ್ಗೆ ಆಗಲಿ, ಅಥವಾ ಸೇಫ್ಟಿ ಬಗ್ಗೆ ಆಗಲಿ, ನೀನು ಹೇಳಿರ್ತಕ್ಕಂಥ ಚಟುವಟಿಕೆ ಏನೋ ಹೇಳಿದೆಯಲ್ಲ ಕೂಡ ಅಲ್ಲೇ ಚಟುವಟಿಕೆಗಳದ್ದು ಯಾವುದು.
ಅದಾವ ಅಣ್ಣ ನಮ್ಮಲ್ಲಿ.